ಇಂದಿನ ಪ್ರಮುಖವಾದ ಉಪನ್ಯಾಸವನ್ನು ನೀಡಿರುವ ನಮ್ಮ ಸಂಸ್ಥೆಯ ಗೌರವಾನ್ವಿತ ನಿವೃತ್ತ ವಿದ್ವಾಂಸರಾದ ಶ್ರೀ ಕೊರಂ ಬಸವರಾಜರವರೇ, ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀ ಸಿದ್ದರಾಮಯ್ಯನವರೇ, ಎಲ್ಲ ಪದಾಧಿಕಾರಿಗಳೇ, ಮುಖ್ಯಸ್ಥರೇ, ಸನ್ಮಾನಿತರೇ, ಆತ್ಮೀಯರೇ, ಇಂದಿನ ಮೇಲೆ ಯಾರ್ಯಾರ ಅಧ್ಯಕ್ಷರಾಗಿ ಅವರವರ ಕಾಲದಲ್ಲಿ ಹೇಗೆ ಇಂದು ಇದು ತಾಲೂಕು ಮಟ್ಟಕ್ಕೂ ಕೂಡ ಇದು ತನ್ನ ಕಾಲನ ತನ್ನ ಸೇವಾ ಪರಿಧಿಯನ್ನು ವಿಸ್ತರಿಸಿಕೊಳ್ಳುವಂತಹ ಸೇವೆಯನ್ನು ನಡೆಸಿಕೊಂಡು ಬರ್ತಾ ಇದೆ. ಅವರ ದೂರದೃಷ್ಟಿಯ ಫಲವಾಗಿ ಏನು ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು ಈ ಒಂದು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಸ್ಥಾಪಿಸುವುದರ ಮುಖಾಂತರವಾಗಿ ಶರಣ ಸಾಹಿತ್ಯವನ್ನು ಜನಸಾಮಾನ್ಯರಿಗೂ ಕೂಡ ತಲುಪಿಸಬೇಕು, ಅದರ ಮೂಲಕ ಅವರ ಬದುಕು ಹಸನಾಗಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಈ ಶರಣ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಿದಂತಹ ಅವರು. ನಮ್ಮ ಪರಮ ಪೂಜ್ಯರು ಕೂಡ ಒಂದು ರೀತಿಯಲ್ಲಿ ಔಪಚಾರಿಕವಾಗಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಕೊಂಡು ಬಂದರೆ, ಅನೌಪಚಾರಿಕವಾಗಿ ಬಸವಣ್ಣನವರ ವಿಚಾರಗಳನ್ನು ತಲುಪಿಸಬೇಕು ಅಂತೇಳಿ ಗ್ರಾಮಾಂತರ ಬಸವ ಜಯಂತಿ ಕಾರ್ಯಕ್ರಮವನ್ನು ಕೂಡ ನಮ್ಮ ಪರಮ ಪೂಜ್ಯರು ಅದೇ ಸಂದರ್ಭದಲ್ಲಿ ಪ್ರಾರಂಭ ಮಾಡ್ಕೊಂಡು ಬಂದಂತಹ ಅವರು. ಅವರಿಗೆ ಒಂದು ಸಂಸ್ ಸಾಂಸ್ಥಿಕವಾದಂಥ ಸ್ವರೂಪ ಅವರಿಗಿದೆ, ನಮ್ಮದು ಸಾಂಸ್ಥಿಕ ಸ್ವರೂಪ ಏನಿಲ್ಲ, ಅದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇರುವಂಥ ಕಾರ್ಯ ಸಮಾನಾಂತರವಾಗಿ ನಡ್ಕೊಂಡು ಬರ್ತಾ ಇದೆ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಸಂತೋಷವಾಗ್ತಾ ಇದೆ. ಇವತ್ತು ಮಾದೇನಹಳ್ಳಿ ರೇಣುಕಾರಾಧ್ಯರು ಬರಬೇಕಾಗಿತ್ತು, ಬಂದಿಲ್ಲ. ಮಲ್ಲಿಕಾರ್ಜುನವರ ತಮ್ಮನಾಗಿ ಅವರು ಇಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದಂತಹ ಅವರು ಗ್ರಂಥಪಾಲಕರಾಗಿ ಮಲ್ಲಿಕಾರ್ಜುನೆಯವರ ಹೆಸರಿನಲ್ಲಿ ರೇಣುಕಾರಾಧ್ಯರು ದತ್ತಿಯನ್ನು ಇಟ್ಟಿದ್ದಾರೆ. ಅವರ ದತ್ತಿಯ ಉಪನ್ಯಾಸವನ್ನು ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ಮಲ್ಲಿಕಾರ್ಜುನವರು ಇಲ್ಲಿ ವಿದ್ಯಾರ್ಥಿ ಅಲ್ಲ ಅವರು, ಆದರೆ ಪರೋಕ್ಷವಾಗಿ ವಿದ್ಯಾರ್ಥಿಗಿಂತಲೂ ಕೂಡ ಹೆಚ್ಚಿನ ನೆರವನ್ನು ಪೂಜ್ಯರಿಂದ ಪಡ್ಕೊಂಡಿರುವಂತಹವರು ಮಲ್ಲಿಕಾರ್ಜುನವರು ಅಂತ ಹೇಳಬೇಕಾಗಿರುವಂತಹದ್ದು. ಏಕೆ ಅಂತಂದರೆ ಅವರು ಬೆಂಗಳೂರಿನಲ್ಲಿ ಅಭ್ಯಾಸ ಮಾಡಿ ಮೈಸೂರಿನಲ್ಲಿ ಜೆ ಎಸ್ ಎಸ್ನಲ್ಲಿ ಅಭ್ಯಾಸ ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಆರ್ಥಿಕವಾಗಿ ತುಂಬ ಕಷ್ಟ ಇದ್ದಂತಹ ಸಂದರ್ಭದಲ್ಲಿ ಪರಮ ಪೂಜ್ಯರು ಆಗಿಂದಾಗಿ ಅವರಿಗೆ ಹಣವನ್ನು ಕಳಿಸಿ ಅದನ್ನ ಹೇಗೆ ಬಳಕೆ ಮಾಡಿಕೊಳ್ಬೇಕು ಅಂತ ಹೇಳಿ, ಜೊತೆಗೆ ಹಣವನ್ನು ಇವರು ನೇರವಾಗಿಯೂ ಕೊಡದೆ ಅಲ್ಲಿ ರಾಜೇಂದ್ರ ಸ್ವಾಮಿಗಳವರಿಗೆ ಕಳಿಸಿ, ಸ್ವಾಮಿಗಳ ಹತ್ರ ನೀನು ಎಷ್ಟು ಬೇಕೋ ಅಷ್ಟು ಮಾತ್ರನ ಏನಕ್ಕೆ ಉಪಯೋಗ ಮಾಡಬೇಕು ಅದಕ್ಕೆ ಮಾತ್ರ ಬಳಸ್ಕೊಳ್ಬೇಕು ಅನ್ನುವಂತಹ ವ್ಯವಸ್ಥೆಯನ್ನು ಮಾಡಿ, ಆಮೇಲೆ ಅವ್ರಿಗೊಂದು ಮಾತನ್ನು ಒಂದು ಪತ್ರದಲ್ಲಿ ಬರೆದಿದ್ದಾರೆ. ಅಲ್ಲಿ ಸ್ವಾಮಿಗಳಿಗೆ ತುಂಬ ಗೌರವವಾಗಿ ನಡ್ಕೊಳ್ಬೇಕು, ನೀನು ಬಹಳ ಶಿಷ್ಟಾಚಾರವನ್ನು ಪಾಲನೆ ಮಾಡಬೇಕು ಅನ್ನುವಂತಹ ಮಾತುಗಳನ್ನು ಕೂಡ ಅವರಿಗೆ ಪತ್ರದಲ್ಲಿ ಬರೆದಿರುವಂತಹ ಅವರು. ಹಾಗೆ ಅವರಲ್ಲಿ ಅಭ್ಯಾಸ ಮಾಡಿ ಸರ್ಕಾರಿ ನೌಕರರಾಗಿ ಸೇರಿಕೊಳ್ತಾರೆ. ಅವರು ತಾಂತ್ರಿಕ ಇಲಾಖೆಯಲ್ಲಿ ಸಹಾಯಕ ನಿರ್ದೇಶಕರಾಗಿ ಅವರು ನಿವೃತ್ತರಾಗ್ತಾರೆ.
ಅವರು ಅತ್ಯಂತ ಪ್ರಾಮಾಣಿಕತೆ, ನಿಷ್ಠೆ, ಶ್ರದ್ಧೆಯಿಂದ ಇದ್ದಂತಹ ಅವರು. ಯಾವುದೇ ಇವತ್ತಿನ ಭ್ರಷ್ಟಾಚಾರದ ಲಂಚ ಅದು ಇದಕ್ಕೆ ಯಾವಕ್ಕೂ ಕೂಡ ಅವಕ್ಕೆ ಅವಾಗ ಆಸ್ಪದವನ್ನು ಕೊಟ್ಟಂತಹವರಲ್ಲ ಅವರು. ಅವರಿಗೆ ನಿವೃತ್ತರಾದ ಎಷ್ಟೋ ವರ್ಷಗಳ ಮೇಲೆ ಅವ್ರ ನಿವೃತ್ತಿ ಸೌಲಭ್ಯ ಲಭ್ಯ ಆಯಿತು ಅಂತ ತಿಳ್ಕೊಳ್ಳಿ. ಅವರಿಗೆ ನನಗೂ ಗೊತ್ತಿರಲಿಲ್ಲ ಅದು, ಮೊನ್ನೆ ಅವರಿಗೆ ಅದೊಂದು ಕಾರ್ಯಕ್ರಮ ಆದಾಗ ಗೊತ್ತಾಯ್ತು ಅವರಿಗೆ. ಯಾಕೆ ಅದು ಅವರಿಗೆ ನಿವೃತ್ತಿ ಸೌಲಭ್ಯ ಬರಲಿಲ್ಲ ಅಂದರೆ ಅವರಿಗೆ ಲಂಚ ಕೊಡಲಿಲ್ಲ ಬೇರೆಯವರಿಗೆ, ಅಲ್ಲಿ ಕೆಲಸ ಮಾಡೋರಿಗೆ ಅಂತೇಳಿ. ಅವರಿಗೆ ಎಂಟೊಂಬತ್ತು ವರ್ಷನ ಯಾವಾಗಲೂ ಅವರಿಗೆ ಎಷ್ಟು ವರ್ಷದ ಕಾಲದ ನಂತರ ಅವರಿಗೆ ನಿವೃತ್ತಿ ಸೌಲಭ್ಯಗಳು ಲಭ್ಯ ಆಗುವಂಥ ಕೆಲಸ ಆಯಿತು. ಆ ರೀತಿಯಲ್ಲಿ ಅವರು ಆ ಒಂದು ಶ್ರದ್ಧೆಯನ್ನು ಇಟ್ಕೊಂಡಂತಹ ಅವರು ಅವರು ಪರಮ ಪೂಜ್ಯರು ಅವರಿಗೆ ಬಹಳಷ್ಟು ಪತ್ರಗಳನ್ನು ಬರೀತಾ ಇದ್ದಾರೆ. ಆವಾಗಲೂ ಕೂಡ ಪತ್ರ, ಇವತ್ತು ಮಾದ ನಮ್ಮ ಮಾದ ಶಿವಪ್ಪನವರು ತಂದ ಒಂದು ಪತ್ರನೂ ಕೂಡ, ಅಂಥ ಪತ್ರಗಳು ಇವತ್ತು ಸಾವಿರಾರು ಪತ್ರಗಳು ಇವತ್ತು ಬರೆಯ ಇವತ್ತೆಲ್ಲ ಪತ್ರ ಬರೆಯೋಕ್ಕಾಗಲ್ವಲ್ಲ ಬಿಡಿ, ಯಾರು ಬರೀತಾನೂ ಇಲ್ಲ, ಯಾರು ಬರೆಯೋದು ಇಲ್ಲ. ಈಗ ಈಗೆಲ್ಲ ಮೊಬೈಲಲ್ಲಿ ಹಾಕ್ಬಿಟ್ಟವ್ರೆಲ್ಲ, ಅದ ಕೆಲಸ ಮಾಡ್ಬಿಟ್ಟರೆ ಎಲ್ಲಾನು ಈಗ. ಅದರಿಂದ ಯಾರು ಪತ್ ಹಿಂದೆಲ್ಲ ಪತ್ರನೇ ಬರೀತಾ ಇದ್ರು ಪರಮ ಪೂಜ್ಯರಿಗೆ. ಈಗ ಸೈನಿಕ ಸೈನ್ಯ ಸೇರಿದವರು, ಎಲ್ಲೋ ಕೆಲಸ ಮಾಡ್ತಾ ಇರುವಂತಹವರು, ಅವರೆಲ್ಲ ಪೂಜ್ಯರಿಗೆ ಪತ್ರ ಬರೀತಾ ಇದ್ರು, ಮತ್ತು ಉತ್ತರ ಬರೀತಾ ಇದ್ರು ಪೂಜ್ಯರು ಕೂಡ. ಅವರೇ ತುಂಬ ಸ್ವಂತ ಕೈಯಿಂದಲೇ ಬರೀತಾ ಇದ್ರು, ಅವಾಗ ಟೈಪ್ ಇಲ್ಲ ಏನಿಲ್ಲ, ಸೊ ಹಸ್ತ ಹಸ್ತದಿಂದಲೇ ಅವರು ಪತ್ರಗಳನ್ನು ಬರೀತಾ ಇದ್ರು. ಇವತ್ತು ಕೂಡ ಆ ಪತ್ರಗಳನ್ನು ಅನೇಕರು ಫೋಟೋ ಇಟ್ಕೊಂಡ್ರೆ ಪೂಜ್ಯರೇ ಅಂತ ಪೂಜೆ ಮಾಡ್ತಾರೆ ಅದನ್ನು. ಆ ರೀತಿಯಲ್ಲಿ ಅದಕ್ಕೆ ಗೌರವವನ್ನು ಕೊಡುವಂಥ ಕೆಲಸವನ್ನು ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಮಾದೇನಹಳ್ಳಿ ನಮ್ಮ ಮಲ್ಲಿಕಾರ್ಜುನಯ್ಯನವರಿಗೆ ಅನೇಕ ಪತ್ರಗಳನ್ನು ಪೂಜ್ಯರು ಬರೆದಿರುವಂತಹ ಅವರು ಅವನ್ನೆಲ್ಲ ಹಾಗೆ ಅವರ ಸಂಗ್ರಹವನ್ನು ಇಟ್ಟು ಅದೊಂದು ಪುಸ್ತಕದ ರೂಪದಲ್ಲಿ ರೇಣುಕಾರಾಧನೆ ಮಾಡಬೇಕು ಅಂತ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಬಂದಿದೆ ಪುಸ್ತಕ. ಅದರ ಜೊತೆಗೆ ಅವರಿಗೆ ತುಂಬ ದೊಡ್ಡ ಸಂಪರ್ಕ ಇದೆ ಯಾರಪ್ಪ ಅಂದರೆ ಕಡಲ ತೀರದ ಭಾರ್ಗವ ಅಂತ ಹೇಳಿ ಬರ್ಕೊಂಡಂಥ ಶಿವರಾಮ್ ಕಾರಂತರು. ಬಹಳ ಹತ್ತಿರದ ಸಂಪರ್ಕ ಇತ್ತು ಅವರಿಗೆ. ಅವರಿಗೆ ಮಕ್ಕಳಿಗಂತೆ ಮಕ್ಕಳ ಸಮಾನವಾಗಿ ನೋಡುವಂತಹ ಒಬ್ಬ ವ್ಯಕ್ತಿಯಾಗಿದ್ದಂಥ ಮಲ್ಲಿಕಾರ್ಜುನವರು. ಅವರೇನೇ ಬೆಂಗಳೂರಿಗೆ ಬರಬೇಕಾದ್ರೆ, ಬೆಂಗಳೂರಿನಲ್ಲಿ ಏನೇ ಕಾರ್ಯಕ್ರಮಕ್ಕೆ ಬಂದರೂ ಕೂಡ ಮಲ್ಲಿಕಾರ್ಜುನಿಗೆ ತಿಳಿಸೇ ಅವರು ಬರ್ತಾ ಇದ್ರು. ಅದೆಲ್ಲ ವ್ಯವಸ್ಥೆ ಮಾಡಬೇಕಾದಂಥ ಮಲ್ಲಿಕಾರ್ಜುನನೇ ಮಾಡ್ತಾ ಇದ್ರು. ಅವರ ಮಗನಿಗೆ ಸೀಟ್ ಕೊಡಿಸ್ಬೇಕಾದ್ರೂ ಕೂಡ ಜೆ ಎಸ್ ಎಸ್ನಲ್ಲಿ ಯಾವುದು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಆ ಸಂದರ್ಭದಲ್ಲಿ ಕೂಡ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಶ್ರೀಗಳಿಗೆ ಹೇಳಿಸಿ ಶಿವರಾಮ್ ಕಾರಂತರ ಮಗನಿಗೆ ಇಂಜಿನಿಯರ್ ಓದ್ಸೋಕ್ಕೂ ಕೂಡ ಅವರಿಗೆ ಮಾರ್ಗದರ್ಶನವನ್ನು ಮಾಡಿದಂತಹ ಅವರು. ಆ ರೀತಿಯಲ್ಲಿ ಶಿವರಾಮ ಕಾರಂತರ ಒಂದು ಸಂಪರ್ಕ ಬಹಳ ಜಾಸ್ತಿ ಇತ್ತು ಅವರಿಗೆ. ಅವರ ಅವರು ಪತ್ರ ಬರೆದಂತಹ ಬಹಳಷ್ಟು ಇದಾವೆ ಅವರು ಎಲ್ಲವೂ ಕೂಡ. ಅವು ಹೆಂಗಿದಾವಪ್ಪ ಅಂತ ಪತ್ರಗಳು ಅಂದರೆ, ವಿವೇಕಾನಂದರು ಅಳಸಿಂಗಂಗೆ ಬರೆದ್ರಲ್ಲ ಪತ್ರಗಳು, ಆ ರೀತಿಯಲ್ಲಿ ವಿವೇಕಾನಂದ ಅಳಸಿಂಗ ಅಂತ ಪತ್ರ ಮಾಲಿಕೆನೇ ಒಂದು ಪುಸ್ತಕ ಇರುವಂತಹದ್ದು. ಆ ರೀತಿಯಲ್ಲಿ ಮಲ್ಲಿಕಾರ್ಜುನವರಿಗೆ ಮತ್ತೆ ನಮ್ಮ ಶಿವರಾಮ್ ಕಾರಂತರಿಗೆ ಅಷ್ಟು ಅವಿನಾಭಾವ ಸಂಬಂಧ ಇದ್ದಂತಹದ್ದು. ಅವರು ಬೆಂಗಳೂರಿಗೆ ಬಂದಾಗ ಎಲ್ಲೆಲ್ಲಿ ಉಳ್ಕೊಳ್ಳೋದಕ್ಕೆ ಅವರು ವ್ಯವಸ್ಥೆ ಮಾಡುವಂತಹದ್ದು, ವಸತಿ, ಊಟ, ಮತ್ತೊಂದು ಅವರಿಗೆ ಸಾರಿಗೆ ಕರ್ಕೊಂಡು ಬರೋದು ಎಲ್ಲವನ್ನೂ ಕೂಡ ಮಲ್ಲಿಕಾರ್ಜುನವರೇ ನೆರವೇರಿಸ್ತಾ ಇದ್ರು. ಅಷ್ಟರ ಮಟ್ಟಿಗೆ ಅವರ ಮೇಲೆ ನಂಬಿಕೆ ಇಟ್ಕೊಂಡಿದ್ರು, ಅಷ್ಟು ಆ ಸಂಬಂಧ ಬಾಂಧವ್ಯವನ್ನು ಬೆಳೆಸ್ಕೊಳ್ತಾ ಇದ್ರು. ಇವರು ಕೂಡ ಅವರ ಮನೆಗೆ ಹೋಗ್ತಾ ಇದ್ರು, ಬರ್ತಾ ಇದ್ರು. ಆ ಸಂಪರ್ಕವನ್ನ ತುಂಬಾ ಹಿರಿಯರ ಜೊತೆಯಲ್ಲಿ, ದೊಡ್ಡ ವ್ಯಕ್ತಿಗಳ ಜೊತೆಯಲ್ಲಿ ಅಂತಹ ಸಂಪರ್ಕವನ್ನ ಅವ್ರು ಇಟ್ಕೊಂಡಂತಹ ಅವರು. ಅದೇ ಅವರ ದೊಡ್ಡ ಒಂದು ವ್ಯಕ್ತಿತ್ವ ಅಂದ್ರೆ ಏನಪ್ಪಾ ಅಂದ್ರೆ, ನಾವು ಯಾರ ಜೊತೆಲಿ ಇರ್ತೀವೋ ಆ ಥರ ವ್ಯಕ್ತಿತ್ವ ನಮಗೂ ಬರ್ತದೆ, ಆ ಗೌರವ. ನಾವು ಯಾರ ಜೊತೆ ಸಂಪರ್ಕ ಇರ್ತೀವೋ ಆ ಸಂಪರ್ಕದಲ್ಲಿದ್ರೆ ಆ ಅದೇ ರೀತಿ ನಮಗೂ ಒಂದು ಗೌರವ ಅನ್ನುವಂಥದ್ದು ಸಿಗ್ತಾ ಹೋಗ್ತಾ ಇದೆ ಅನ್ನುವಂಥದ್ದು ನಾವು ಸುಭಾಷಿತದಲ್ಲಿ ಅನೇಕ ಕಡೆ ಕೇಳ್ತಾ ಇರುವಂತಹ ಅವರು.
ಹಾಗೆ ಶಿವರಾಮ ಕಾರಂತರಂತಹ ಬಹುದೊಡ್ಡ ಸಾಹಿತಿಗಳ ಸಂಪರ್ಕ ಇವತ್ತು ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಅವರು, ಅವರ ಒಂದು ನಿಕಟವಾದ ಸಂಪರ್ಕವನ್ನು ಅವರು ಇಟ್ಕೊಂಡಂತಹ ಅವರು, ಆ ಬಾಂಧವ್ಯವನ್ನು ನಿರಂತರವಾಗಿ ಬೆಳೆಸ್ಕೊಂಡು ಬಂದಂತಹ ಅವರು. ಅವರು ಹೇಳಿದಾಗೆ ಅವರು ಕೊನೆಯ ತನಕ ಮದುವೆನೇ ಆಗಲಿಲ್ಲ. ಅವರು ಅವರು ಹಾಗೆಯೇ ಇದ್ದು ತಮ್ಮ ಜೀವನವನ್ನು ಕೊನೆಗೊಳಿಸ್ಕೊಂಡಂತಹ ಅವರು. ಅದಕ್ಕೆ ನನಗೇನು ಅನ್ನಿಸ್ತಾ ಇತ್ತಪ್ಪ ಅಂದರೆ, ಅವ್ರ ತಂದೆಯವರು ಪುಟ್ಟಮಲ್ಲಯ್ಯ ಅಂತ ಕಾಣಿಸ್ತವರು. ಆ ಪುಟ್ಟಮಲ್ಲಯ್ಯ ಪುಟ್ಟಮ ಪುಟ್ಟಮಲ್ಲಯ್ಯ ತಾತ ಅಂತ ಕರಿತಾ ಇದ್ರು ಅವ್ರನ್ನ. ಅವರು ಮನೆಯೇ ಬಿಟ್ಬಿಡಿದ್ರು, ಮಕ್ಕಳು ಬಿಟ್ಬಿಡಿದ್ರು, ಎಲ್ಲ ಇವ್ರನ್ನ ಯಾರು ನೋಡ್ತಾ ಇರಲಿಲ್ಲ ಅವರು. ಆ ರೀತಿಯಲ್ಲಿ ಬಿಟ್ಟು ಗದಿಗೆ ಮಠ ಸೇರ್ಕೊಂಡ್ಬಿಟ್ಟಿದ್ರು. ಗದಿಗೆ ಮಠಕ್ಕೆ ಸೇರ್ಕೊಂಡು ಹೇಗಿದ್ರಪ್ಪ ಅಂದರೆ ಸ್ವಾಮಿಗಳಿಗಿನ್ನ ಜೋರಾಗಿದ್ರು ಅವರು. ಅಷ್ಟು ಆಚಾರವಂತ ವಿಚಾರವಂತ ಆಗಿದ್ರು. ಆ ಗದ್ಗೆ ಪೂಜೆ ಅಷ್ಟು ಶ್ರದ್ಧೆಯಿಂದ ಮಾಡ್ತಾ ಇದ್ರು. ಬೆಳಗಿನ ಜಾವ ಪೂಜೆ ಮಾಡಿ ಅವರು ಐದು ಗಂಟೆ ಆರು ಗಂಟೆ ಈಚೆಗೆ ಭಸ್ಮ ಧರಿಸ್ಕೊಂಡು ಬಂದರು ಅಂದರೆ ಒಬ್ಬ ಶರಣ ಬಂದು ನಿಂತ್ಕೊಂಡು ಕಾಣಿಸ್ತಾ ಇತ್ತು ಆ ರೀತಿಯಲ್ಲಿ. ಇವತ್ತಿನಾಗೆಲ್ಲ ಗದ್ಗೆ ಮಠ ಅವಾಗ ತುಂಬ ಕಾಡಿತ್ತು, ಅವಾಗ ನಡ್ಕೊಂಡು ಹೋಗೋ ಕಷ್ಟ ಆಗ್ತಿತ್ತು. ಅಂತಹ ಕಾಲದಲ್ಲಿ ಯಾರೂ ಇರ್ತಾ ಇರಲಿಲ್ಲ, ಅವರೊಬ್ಬರೇ ಇರ್ತಾ ಇದ್ರು ಅಲ್ಲಿ. ಅಲ್ಲಿ ಅದು ಗದಿಗೆಯಲ್ಲಿ, ಮಹಾಂತೇಶ್ವರ ಗದಿಗೆಯಲ್ಲಿ ಸೇವೆಯನ್ನು ಮಾಡ್ಕೊಂಡು ಬಂದಂತಹ ಅವರು. ಆ ಆ ಒಂದು ಪರಂಪರೆಯಲ್ಲಿ ಅವ್ರಿಗೆ ಏನೋ ಬಂತೋ ಏನೋ ಗೊತ್ತಿಲ್ಲ ಅದಕ್ಕೆ. ಆ ಕಾರಣದಿಂದಾಗಿ ಮಲ್ಲಿಕಾರ್ಜುನ ಹಾಗೆ ಉಳ್ಕೊಂಡು ಅವರು ಯಾವುದೇ ಸಾಂಸಾರಿಕ ಬದುಕಿಗೆ ಅವರು ಹೋಗದೆ ತಮ್ಮ ಜೀವನವನ್ನು ಕೊನೆಗೊಳಿಸ್ಕೊಂಡಿರುವಂತಹವರು. ಒಟ್ಟಿನಲ್ಲಿ ಅವರ ಬದುಕು ಅನ್ನುವಂಥದ್ದು ಇವತ್ತು ಒಂದು ಆದರ್ಶವಾಗಿರುವಂಥದ್ದು. ಅಂತಂಗಂತಂದರೆ ಮದುವೆ ಆಗಬಾರ್ದು, ನೀವು ಆದರ್ಶ ಆಗಿದೆ ಅಂತ ತಿಳ್ಕೊಂಬಾರ್ದು. ನಿಮ್ಮೊಂದು ಅವ್ರು ಯಾವ್ದು ಬೇಕೋ ನಿಮಗೆ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಬೇಕಾದಷ್ಟು ವಿಚಾರಗಳಿರುವಂಥದ್ದು. ಅವರ ಪ್ರಾಮಾಣಿಕತೆ ಇರ್ಬೋದು, ಶ್ರದ್ಧೆ ಇರ್ಬೋದು, ಅವರ ನಿಷ್ಠೆ ಇರ್ಬೋದು, ಅವರ ಕೆಲಸದಲ್ಲಿ ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ರು ಅನ್ನುವಂಥದ್ದು, ಮತ್ತು ಬೇರೆಯವರಿಗೆ ಸಹಕಾರ ಸಹಾಯವನ್ನು ಮಾಡುವಂಥ ಮನೋಭಾವ ಇತ್ತಲ್ಲ, ಅಂಥ ಆದರ್ಶಗಳು ನಿಮ್ಮೆಲ್ಲರಿಗೂ ಕೂಡ ಇವತ್ತು ಮಾರ್ಗದರ್ಶಕವಾಗಿರುವಂಥ ಅವುಗಳು. ಅವುಗಳನ್ನು ನೀವೆಲ್ಲರೂ ಕೂಡ ಆದರ್ಶವಾಗಿ ಇಟ್ಕೊಂಡು ಇವತ್ತೇನು ಉಪನ್ಯಾಸವನ್ನು ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ನಮ್ಮ ಕೆ ಬಸವರಾಜರವರು ಅದನ್ನು ಕುರಿತು ವಿಶದವಾಗಿ ನಿಮಗೆ ಅವರ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಮಾಹಿತಿಯನ್ನು ಒದಗಿಸಿಕೊಡುವಂತಹ ಅವರಿದ್ದಾರೆ. ಈ ಉಪನ್ಯಾಸ ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್ತಾ ಇವತ್ತು ವಿಶೇಷವಾಗಿ ನಮ್ಮ ಶಿವರುದ್ರಯ್ಯ ಮತ್ತು ರೇಣುಕಾರಾಧ್ಯ ಇಬ್ಬರು ಕೂಡ ಈ ಒಂದು ಸಂಸ್ಥೆಯಲ್ಲಿ ಸೇವಕರಾಗಿ ಕೆಲಸವನ್ನು ಮಾಡಿ ನಿವೃತ್ತರಾಗಿದ್ದಾರೆ. ಅವ್ರನ್ನ ಇವತ್ತು ಗೌರವಿಸುವಂಥ ಕೆಲಸ ಮಾಡಿದ್ದಾರೆ. ಶಿವರುದ್ರಯ್ಯ ಇಷ್ಟೊಂದು ಚೆನ್ನಾಗಿ ಅಂತ ನನಗೆ ಸಂತೋಷ ಆಯ್ತು ನೋಡಿ. ನಾವು ರಿಟೈರ್ಡ್ ಆಗುವಾಗಲೂ ಹಿಂಗಿರಲಿಲ್ಲ, ಇಷ್ಟು ಭಾಳ ಸಣ್ಣಗಿದ್ದಾಗ ನೋಡೋಕೆ ಆಗ್ತಿರ್ಲಿಲ್ಲ. ಅವಾಗ ರಿಟೈರ್ಡ್ ಆಗಿ ಇಷ್ಟು ವರ್ಷ ಆದರೂ ಕಾಲು ಮುರ್ಕೊಂಡು ಏಟಾಗಿ ಮಲಗಿದ್ರು ಅವರು. ಆದರೂ ಕೂಡ ಚೆನ್ನಾಗಿ ಹೊಸ ಜೀವನ ಪಡ್ಕೊಂಡ್ಬಿಟ್ಟು ಇಷ್ಟು ಚೆನ್ನಾಗವನೆ ಅಂತ ನೋಡಿ ಅಷ್ಟೇ ಸಂತೋಷ ಆಗ್ತಾ ಇತ್ತು. ಅಷ್ಟು ಈಗ ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಗಿರ್ಬೇಕು ಗೊತ್ತಿಲ್ಲ ಅವ್ರಿಗೆ.
ಎಪ್ಪತ್ತೆರಡರಲ್ಲಿ, ಎರಡು ಸಾವಿರದ ಎರಡರಲ್ಲಿ ರಿಟೈರ್ಡ್.
ರಿಟೈರ್ಡ್ ಆದಮೇಲೆ ಬರ್ತಾ ಇದ್ರು ಅವರು. ಸ್ವಲ್ಪ ಕಾಲು ಏಟಾದ್ಮೇಲೆ ಆಮೇಲೆ ಬಿಟ್ಬಿಟ್ರು ಅವರು. ಅವ್ರಿಗೆ ಅವ್ರ ಸೊಸೆದಿರೋ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲೆಲ್ಲ ಕೂಡ. ಅವರು ಶಿವರುದ್ರಯ್ಯ ಇಲ್ಲಿ ನೌಕರರಾಗಿ ತುಂಬ ಚೆನ್ನಾಗಿ ಸೇವೆ ಮಾಡೋರು. ಬೆಳಗ್ಗೆ ಪ್ರಾರಂಭದಲ್ಲಿ ಬೆಳಗ್ಗೆ ನಿಷ್ಠೆ ಶ್ರದ್ಧೆಯಿಂದ ಕೆಲಸ ಮಾಡುವಂಥ, ಕಸ ಗುಡಿಸೋದಾಗ್ಲಿ ಮತ್ತೊಂದಾಗಲಿ ಬಂದು ಇವತ್ತು ನಾವು ನೆನೆಸ್ಕೋಬೇಕು ಅವನು. ಇವತ್ತು ಯಾರು ಮಾಡ್ತಾ ಇಲ್ಲ ಹಂಗೆ ಯಾರನ್ನು. ಆ ರೀತಿಯಲ್ಲಿ ಶ್ರದ್ಧೆಯಿಂದ ಬಂದು ತನ್ನ ಕೆಲಸ ಆಯಿತು, ತನ್ನ ಕಾಯಕ ಆಯ್ತು. ಆಮೇಲೆ ಜಾತ್ರೆಲಿ ಅಷ್ಟು ಹಲಸಿಕಾಯಿ ರಾಶಿ ಬರ್ತಿತ್ತಲ್ಲ, ಅದನ್ನೆಲ್ಲ ಅವನೇ ಸ್ವಚ್ಛ ಮಾಡಿ ಕೊಟ್ಟು ಮಾಡ್ತಿದ್ದ. ಯಾರಪ್ಪ ಅಂದ್ರೆ ಶಿವರುದ್ರಯ್ಯ ಕೊಟ್ಟು ಮಾಡ್ತೀವಿ. ಈಗ ಯಾರು ಮಾಡೋಕೆ ಆಗ್ತಾ ಇಲ್ಲ ಅಷ್ಟು.
ಎಲ್ಲ ಮಾಡಿ ಅವನೇ ಕೂತ್ಕೊಂಡು ಬೆಳಗಿನ ಸಾಯಂಕಾಲ ತನಕ ಅದನ್ನೆಲ್ಲ ಸ್ವಚ್ಛ ಮಾಡಿ ಆ ಹಲಸಿನ ಸ್ವಚ್ಛ ಮಾಡಿಕೊಡುವಂಥ ಕೆಲಸವನ್ನು ಶಿವರುದ್ರಯ್ಯ ಮಾಡ್ತಿದ್ದ. ಈಗ ಅವನ ಮಗ ಮಾಡ್ತಾನೆ ರುದ್ರೇಶ, ಅಷ್ಟು ಚೆನ್ನಾಗಿ ಮಾಡಲ್ಲ, ಆದರೂ ಕೂಡ ಆ ಥರ ಮಾಡೋಕ್ಕಾಗೋದಿಲ್ಲ, ಆ ಶ್ರದ್ಧೆಯಿಂದ ಮಾಡೋ ಅಂತ ಕಾಣೋದಕ್ಕಾಗೋದಿಲ್ಲ. ಅವ್ನು ಬಲವಂತವಾಗಿ ಎಳ್ಕೊಂಬರ್ಬೇಕು, ಅವ್ನಿಗೆ ಏನೋ ಕೊಡಬೇಕು, ಮಾಡಬೇಕು. ಶಿವರುದ್ರಂಗೆ ಹಂಗಲ್ಲ, ನನ್ನ ಕರ್ತವ್ಯ ನಾನು ಮಾಡಬೇಕು ಅಂತೇಳಿ ಅವ್ನು ಮಾಡ್ತಿದ್ದ. ಈಗ ಕರ್ತವ್ಯ, ಶ್ರದ್ಧೆ, ಸೇವೆ ಹೊಟ್ಟೋಗ್ಬಿಟ್ಟದೆ ಬಿಡಿ. ಇವತ್ತು ಬಲವಂತ, ಒತ್ತಾಯ, ಇನ್ನೇನು ಆಮಿಷ ಎಲ್ಲ ಇರ್ತದೆ ಜಾಸ್ತಿ ಇರುವಂತಹದ್ದು. ಅಂಥ ಪರಿಸರ ನಿರ್ಮಾಣ ಆಗ್ಬಿಟ್ಟಿದೆ, ಏನು ಮಾಡೋಕ್ಕಾಗ್ತಾ ಇಲ್ಲ. ಆದರೆ ಶಿವರುದ್ರಯ್ಯನ ಸೇವೆಯನ್ನು ಈ ಸಂಸ್ಥೆಯಲ್ಲಿ ನಡೆಸ್ಕೋಬೇಕು, ಮಠದಲ್ಲೂ ಕೂಡ ನಡೆಸ್ಕೊಳ್ಬೇಕಾಗಿರುವಂಥದ್ದು. ಆ ರೀತಿಯಲ್ಲಿ ಸೇವೆ ಸಲ್ಲಿಸಿ ಶಿವರುದ್ರಯ್ಯ ನಿವೃತ್ತರಾದ ಮೇಲೆ ಇವತ್ತು ಎಷ್ಟು ಚೆನ್ನಾಗವನೇ ಅಂತ ನನಗೆ ಭಾಳ ಸಂತೋಷ ಆಯಿತು. ನೋಡಿರಲಿಲ್ಲ ಭಾಳ ದಿವಸದಿಂದ ಕಾಲು ಮುರ್ಕೊಂಡಾಗ್ಲಿಂದಲೂ ಕೂಡ ಮನೆ ಸಮಸ್ಯೆ ಇದೆ, ಬಗೆಹರಿಸ್ಕೊಳ್ತಾರೆ. ಇನ್ನು ರೇಣುಕಾರಾಧ್ಯನೂ ಕೂಡ ಕನ್ನಡ ಪಂಡಿತ್ನಲ್ಲಿ ಭಾಳ ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಆಮೇಲೆ ಸಂಸ್ಕೃತ ಕಾಲೇಜಿಗೆ ಅವರು ಟ್ರಾನ್ಸ್ಫರ್ ಆಗಿರ್ಬೋದು, ಅಲ್ಲಿ ನಿವೃತ್ತರಾಗಿ ಇವತ್ತು ಕೂಡ ಮಠದಲ್ಲಿ ಆ ಊಟದ ಪ್ರಸಾದದ ಕೆಲಸವನ್ನು ಮಾಡ್ತಾ ಇರುವಂತಹವರು ಈ ರಿಬ್ಬರನ್ನು ಗೌರವಿಸುವಂಥ ಕೆಲಸವನ್ನು ಕೂಡ ಮಾಡಿರುವಂತಹದ್ದು ಅಷ್ಟೇ ಸಂತೋಷ ಪಡುವಂತಹ ಸಂಗತಿ ಎನ್ನುವಂತಹ ಮಾತನ್ನು ಹೇಳ್ತಾ, ಆ ಜೊತೆಗೆ ನಮ್ಮ ಸಿ ಎಂ ಆರ್ ಅವರ ಅವರೊಂದು ಅವರ ಸ್ಮರಣಾರ್ಥವಾಗಿ ನಮ್ಮ ಈ ಕಾಲೇಜಿನಲ್ಲಿ ಓದಿದಂತಹ ಅವರಿಗೆ ಪ್ರಥಮ ಬಂದಂತಹ ಅವರಿಗೆ ಬಹುಮಾನವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ ಪ್ರತಿ ವರ್ಷವೂ ಕೂಡ. ಬಸವರಾಜು ಅವರ ಅಣ್ಣ ತಮ್ಮಂದಿರೆಲ್ಲರೂ ಕೂಡ ಇಟ್ಟು ಹಣವನ್ನು ಇಟ್ಟು ಅದು ಯಾರು ಪ್ರಥಮವಾಗಿ ಪ್ರತಿಭಾವಂತರಾಗಿ ಹೊರಹೊಮ್ಮುತ್ತಾರೆ ಅವರಿಗೆ ಪ್ರತಿ ವರ್ಷವೂ ಕೂಡ ಅವರಿಗೆ ಗೌರವಿಸುವಂಥ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸಿ ಎಂ ಆರ್ ಬಗ್ಗೆ ನಿಮಗೆ ಹಳಬರಿಗೆಲ್ಲ ಗೊತ್ತು, ಇಲ್ಲಿ ಹೊಸಬರಿಗೆ ಯಾರಿಗೂ ಗೊತ್ತಿಲ್ಲ. ಸಿ ಎಂ ಆರ್ ಅಂತಂದರೆ ಅವರೊಬ್ಬ ಕರ್ಮಯೋಗಿ ಇದ್ದ ಹಾಗೆ. ಅವರು ಕೂಡ ಅದೇ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಂತಹ ಅವ್ರು ಬೆಳಗ್ಗೆ ಆರೂವರೆಗೆ ಮನೆ ಬಿಟ್ಟು ಬಂದರೆ ಇನ್ನು ಯಾವಾಗ ಮನೆ ಸೇರ್ತಿದ್ರೋ ಗೊತ್ತಿಲ್ಲ ಅವರು. ಅಷ್ಟರ ಮಟ್ಟಿಗೆ ಅವರು ಊಟಕ್ಕೆ ತಿಂಡಿಗೆ ಹೋಗಿ ಬರ್ತಿದ್ರೆ ಹೊರತು ಮಿಕ್ಕಂತೆ ಮಠ ಮಠ ಅವರು ಬಿ ಕೆ ಎಲ್ಲು ಇವರೆಲ್ಲರೂ ಕೂಡ ಈ ಕಾಯಕ ಶ್ರಮದಾನ ಇತ್ತಲ್ಲ, ಈ ಶ್ರಮದಾನದ ಕೆಲಸದಲ್ಲಿ ಅವರೇ ಜವಾಬ್ದಾರಿ ಅಂತ ಕೆಲಸವನ್ನು ಮಾಡ್ತಿದ್ದ. ಹೊಲದ ಕೆಲಸ ಇರ್ಬೋದು, ಮತ್ತೊಂದು ಕೆಲಸ ಇರ್ಬೋದು, ಅವರು ಪಾಠನೂ ಅಷ್ಟೇ ಚೆನ್ನಾಗಿ ಮಾಡೋರು. ಅವರು ಇದು ವೇದಾಂತ ವಿಭಾಗದಲ್ಲಿ ಕೆಲಸ ಮಾಡ್ತಾಯಿದ್ರು. ಅಲ್ಲಿ ಪಾಠ ಮಾಡಿ ಬೆಳಗ್ಗೆ ಯಾವತ್ತೂ ಪಾಠ ನಿಲ್ಲಿಸೇ ಇಲ್ಲ ಅವರು. ಪ್ರತಿ ದಿವಸವೂ ಕೂಡ ಪಾಠವನ್ನು ಮಾಡುವಂತಹವ್ರ ಜೊತೆಗೆ ಕಥೆಗಳನ್ನು ಹೇಳೋರು ಜಾಸ್ತಿ, ಉಪಕಥೆಗಳನ್ನು ಹೇಳುವಂಥ ಕೆಲಸ ಅವ್ರಿಗೆ ಜಾಸ್ತಿ ಇತ್ತು. ಮತ್ತೆ ಅವರು ಪ್ರತಿ ವರ್ಷ ಗಣೇಶೋತ್ಸವದಲ್ಲಿ ಶಮಂತೋಪಾಖ್ಯಾನ ಅವರೇ ಮಾಡ್ಕೊಂಬಂದ್ರು ಕೊನೆ ತನಕ. ಈ ಕೆ ಬಿ ಮಾಡ್ತಾರೆ ಈಗ ಅದು ಮುಂದುವರ್ಸ್ಕೊಂಡು. ಈಗ ಆ ಶಮಂತೋಪಾಖ್ಯಾನವನ್ನ ಕಥೆನ ಸಿ ಎಂ ಆರ್ ಎಷ್ಟು ವರ್ಷ ಮಾಡ್ಕೊಂಬಂದಾರೋ ಗೊತ್ತಿಲ್ಲ ಅವ್ರಿಗೆ, ಇರೋರು ಇರೋವರೆಗೂ ಕೂಡ ಅವರೇ ಮಾಡ್ಕೊಂಡು ಬರ್ತಾ ಇದ್ದಂತಹ ಅವರು.
ಅಗೋ ಬಂತು ಮೂರ್ನಾಮ ಅಂತ ಕತೆ ಹೇಳೋರು. ಅಗೋ ಬಂತು ಮೂರ್ನಾಮ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳಿ.
ಆ ಸಣ್ಣ ಸಣ್ಣ ಕಥೆನ ತುಂಬ ಚೆನ್ನಾಗಿ ಹೇಳೋರಂಥವ್ರು. ಈ ನನಗೆ ಕೇಳ್ದಂಗೆ ಚಿಲ್ಲರೆ ಅಂಗಡಿನೋ ಚಿನ್ನದ ಅಂಗಡಿನೋ ಅಂತ ಹೇಳೋರು ಅವರು. ಈ ಸಣ್ಣ ಸಣ್ಣ ಅಂಗಡಿ ಇರ್ತಿದ್ವಲ್ಲ, ಅವು ಚಿಲ್ಲರೆ ಅಂಗಡಿ ಚಿನ್ನದ ಅಂಗಡಿ ಕಣೆ, ಅಲ್ಲಿ ಚೆನ್ನಾಗಿ ದುಡಿಮೆ ಆಗ್ತಾರೆ, ದುಡಿಮೆ ಮಾಡ್ತಾರೆ ಅಂತ ಹೇಳ್ತಾ ಇರೋರು. ಹಂಗೆ ಸಣ್ಣ ಸಣ್ಣ ಕಥೆಗಳನ್ನು ಕೂಡ ಚೆನ್ನಾಗಿ ಅವರು ಹೇಳ್ತಾ ಇರುವಂತಹವರು. ಅವರ ಹೆಸರಿನಲ್ಲಿ ಅವರ ಕುಟುಂಬದವರು ಕೂಡ ಇವತ್ತು ಇಲ್ಲಿ ಪ್ರತಿಭಾವಂತರಿಗೆ ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ತುಂಬ ಸಂತೋಷ ಅಂತ ಹೇಳ್ತಾ, ಇವತ್ತಿನ ಈ ದತ್ತಿ ಉಪನ್ಯಾಸ ಯಶಸ್ವಿಯಾಗಿ ನಡೀಲಿ. ನಮ್ಮ ಸಿದ್ದರಾಮಯ್ಯನವರು ಹತ್ತು ವರ್ಷದಿಂದ ನಿರಂತರ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಈ ವರ್ಷ ನಿವೃತ್ತರಾಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬ್ಯಾಡಿ, ನೀವಿನ್ನ ನಿವೃತ್ತರಾಗಲೇಬೇಡಿ, ಇನ್ನೊಬ್ರಿಗೆ ಕೊಡ್ತೀನಿ ಅಂತ ಹೇಳ್ತಾವ್ರು. ಆಲೆ ಯಾಕೆ ಏನಾಗದು ನಿಮಗೆ, ಇನ್ನು ಚೆನ್ನಾಗೇ ಇದ್ದೀರಲ್ಲ ಯಾಕೆ?
ಬೋರ್ವಚ್ಚ ಒಪ್ಪಲ್ಲ ಬಿಡಿ.
ಒಪ್ಪಲ್ಲ ಅವ್ರಿಗೆ, ಅಂದರೆ ಬಿಟ್ಕೊಡಕ್ಕೆ ಅವ್ರನ್ನ.
ನಾವೇ ಬಿಡಬೇಡ ಅಂತ ಹೇಳ್ತಾ ಇದೀವಲ್ಲ, ಆ ಬಿಟ್ಕೊಟ್ರು ಕೂಡ ಈಗ ಕ್ರಿಯಾಶೀಲವಾಗಿ ಕೆಲಸ ಮಾಡೋರು ಬೇಕು. ಈಗ ಸಂಸ್ಥೆ ಮುಂದುವರಿಬೇಕಾದ್ರೆ ಈ ಥರ ಚಟುವಟಿಕೆಯಿಂದ ಇಟ್ಕೊಂಡು ಕೆಲಸ ಕಾರ್ಯಗಳನ್ನು ಮತ್ತು ಆಗಿಂದಾಗಿ ಇಂತಹ ಚಟುವಟಿಕೆಗಳನ್ನು ಮಾಡ್ತಾ ಇದ್ದರೆ ಸಂಸ್ಥೆಯ ಬೆಳವಣಿಗೆ ಚೆನ್ನಾಗಿ ಸಾಧ್ಯ ಆಗೋದು ಅಂತ ದೋಷರು ಒಳ್ಳೆಯ ಕೆಲಸಗಳನ್ನು ಮಾಡಿ ನಮ್ಮ ತುಮಕೂರಿನ ಶರಣ ಸಾಹಿತ್ಯ ಪರಿಷತ್ತು ಭಾಳ ಚಟುವಟಿಕೆಯಿಂದ ಕೆಲಸ ಮಾಡ್ತಾ ಇದೆ, ಶರಣ ಸಾಹಿತ್ಯದ ಕೆಲಸವನ್ನು ಉತ್ತಮವಾಗಿ ಮಾಡ್ತಾ ಇದೆ ಅನ್ನುವಂಥ ಹೆಸರನ್ನು ಪಡ್ಕೊಂಡಿದೆ. ಅದಕ್ಕೆ ಸಿದ್ದರಾಮಯ್ಯನವರು ಮತ್ತು ಅವರ ತಂಡ ಬಹಳ ಎಲ್ಲರೂ ಕೂಡ ಅಷ್ಟೇ ಕ್ರಿಯಾಶೀಲವಾಗಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಇವತ್ತು ನಾನು ಅಭಿನಂದಿಸ್ತಾ ಈ ಒಂದು ದತ್ತಿ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸಂಸ್ಥೆಯವರು ಕೂಡ ಸಹಕರಿಸಿರುವಂಥವರು, ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಸಾಹಿತ್ಯದ ಮೇಲೆ, ಶರಣ ಸಾಹಿತ್ಯದ ಮೇಲೆ ಇರಲಿ ಅಂತ ಹಾರೈಸ್ತಾ ಇವತ್ತು ಟಿ ಕೆ ನಂಜುಂಡಪ್ಪನವರು ಕೂಡ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದಾರೆ. ಈಗಾಗಲೇ ಅವ್ರು ನಾಲ್ಕೈದು ದಿವಸದಿಂದ ಬಂದಿಲ್ಲ, ಹುಷಾರಿಲ್ಲ ಅವ್ರಿಗೆ. ನಾನು ಬರಲ್ಲ ಅಂತ ಹೇಳಿದೆ, ಇದು ಬರಲ್ಲ ಕಣೋಗಯ್ಯ, ಹುಷಾರಿಲ್ಲ ಅಂತ ಹೇಳ್ತಿದ್ದೆ, ಅಲ್ಲೇ ಬಂದೇ ಬಿಟ್ಟು ಅವ್ರ ಹಿಂದೆನೆ.
ಅದು ಅವ್ರ ಪತ್ರಗಳೆಲ್ಲ ತಿಳ್ಕೊಂಡವ್ರೆ ಮಲ್ಲಿಕಾರ್ಜುನ ಇದೆಲ್ಲ ಅವರೇ ಮಲ್ಲಿಕಾರ್ಜುನ.
ಈಗ ಈ ಪುಸ್ತಕ ಬರಕ್ಕೆ ಇವರೇ ಕಾರಣ. ಮುಂದೆ ರೇಣುಕಾರಾದ್ರಿಗೆ ಈ ಪತ್ರನ ನೋಡ್ಬಿಟ್ಟು ಏನ್ರಿ ಇಂತಿಂಥ ಪತ್ರಗಳಿದೆ, ಇದು ಯಾಕೆ ಇದು ಮಾಡ್ತೀರಾ, ಇದನ್ನು ಪುಸ್ತಕ ಮಾಡಿಸಿ ಅಂತೇಳಿ ಮಾರ್ಗದರ್ಶನ ಮಾಡಿದಂತಾರೆ ಟಿ ಕೆ ನಂಜುಂಡಪ್ಪನವರು. ಅವರಿಗೆ ಮಾಡಿಸೋದ್ರ ಮುಖಾಂತರವಾಗಿ ಲ್ಯಾಮಿನೇಷನ್ ಮಾಡಿಸಿ ಬಹಳ ಅಮೂಲ್ಯವಾದಂತಹ ಪತ್ರಗಳು ಇದು ಅಂತೇಳಿ ಅದನ್ನೆಲ್ಲ ಸಂಗ್ರಹ ಮಾಡಿ ನೋಡಿ ಓದಿ ಅವ್ರ ಮನೆಗೆ ಹೋಗ್ಬಿಡೋರು ಎಷ್ಟೋ ಸತಿ ಹೋಗ್ಬಿಟ್ಟು ಅದು ನೋಡೋಕೆ ಅವನ ಆ ರೀತಿಯಲ್ಲಿ ಅವನ್ನೆಲ್ಲ ಸಂಗ್ರಹ ಮಾಡ್ಕೊಂಡು ಈಗಲೂ ಒಂದು ಫೈಲ್ ಇಟ್ಕೊಂಡ್ ಬಂದವ್ರೆ, ಅದೇನು ಇಟ್ಕೊಂಡ್ ಬಂದವರೋ ಗೊತ್ತಿಲ್ಲ ಅದು, ಅವನ್ನೆಲ್ಲ ತೋರಿಸ್ತಾರೆ ನಿಮಗೆ. ಹಾಂ, ಡಿ ಟಿ ಪಿ ಎಲ್ಲ ಮಾಡ್ಕೊಂಡು ಅವನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅವ್ರದ್ದು ಪುರಾಣ ಬಿಡಿ, ಅವ್ರ ಕಷ್ಟ, ಅವ್ರ ಹತ್ರ ಮಾತಾಡೋದು ಕಷ್ಟ, ಕೇಳೋದು ಕಷ್ಟ, ನೀವು ಎರಡೂ ಕಷ್ಟನೇ ನಿಮಗೆ. ಹೇಳಬೇಡಿ ಅನ್ನೋದು ಕಷ್ಟ, ಹೇಳಿ ಅನ್ನೋದು ಕಷ್ಟ ಅವ್ರಿಗೆ. ಆ ರೀತಿಯಲ್ಲಿ ಅವ್ರಿಗೆ ಅವೆಲ್ಲ ಅವರು ನಿಮ್ಮ ಮುಂದೆ ಇಡುವಂಥವ್ರು ಇದ್ದಾರೆ. ಅವರ ಉಪನ ಅವರು ಉದ್ಘಾಟನೆಯನ್ನು ಮಾಡಿ ಮಾತನಾಡುವಂತಹವರು, ಜೊತೆಗೆ ವಿಶೇಷವಾಗಿ ಕೆ ಬಿರವರು, ಅವರಿಗೆ ಎಲ್ಲವೂ ಮಾಹಿತಿ ಇದೆ. ಅವರಿಗೆ ಮಠದ ಬಗ್ಗೆ, ರೇಣುಕಾರಾಧ್ರಿ ಬಗ್ಗೆ, ಮಲ್ಲಿಕಾರ್ಜುನರ ಬಗ್ಗೆ ಪ್ರತಿಯೊಂದು ಅವರಿಗೆ ಗೊತ್ತಿರುವಂತಹದ್ದು, ಎಲ್ಲ ವಿಚಾರವನ್ನು ಸಮಗ್ರವಾಗಿ ತಿಳ್ಕೊಂಡಿರುವಂತಹ ಒಬ್ಬ ವಿದ್ವಾಂಸರು ನಮ್ಮ ಮುಂದೆ ಇದ್ದಾರೆ ಅಂತಂದ್ರೆ ಕೆ ಬಸವರಾಜರು ಅಂತ ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹದ್ದು. ನಾವು ಯಾವಾಗಲೂ ಕೂಡ ನಮ್ಮ ಮಠದ ಒಬ್ಬ ವಿದ್ವಾಂಸರಿದ್ದಾರೆ ಯಾರಪ್ಪ ಅಂದ್ರೆ ಅವ್ರ ಕಡೆ ಟಚ್ ಮಾಡಿ ತೋರಿಸುವಂತಹದ್ದು ಕೆ ಬಸವರಾಜರವರು. ಅವರು ಇವತ್ತು ಉಪನ್ಯಾಸವನ್ನು ನೀಡುವಂತಹವರಿದ್ದಾರೆ, ವಿಶ್ವನಾಥ್ ಬೇರವರು ಕೂಡ ಮಾತನಾಡುವಂತಹವರಿದ್ದಾರೆ. ವಚನ ಪ್ರತಿಷ್ಠಾನಕ್ಕೆ ಉಪಾಧ್ಯಕ್ಷ ಮಾಡ್ಕೊಂಡ್ರೆ ಏನು ಕೆಲಸ ಇಲ್ಲ, ಕಾರ್ಯ ಇಲ್ಲ, ಹೆಸರಿಗಾಗಿ ಉಪಾಧ್ಯಕ್ಷ ಮಾಡ್ಕೊಂಡ್ಬಿಟ್ಟವ್ರು ಅವ್ರನ್ನ ಅಷ್ಟೇ, ಇನ್ನೇನು ಪ್ರಯೋಜನ ಇಲ್ಲ. ಅಲ್ಲಿ ದುಡ್ಡು ಕೊಟ್ಟಿದ್ರೆ ಮಾಡ್ಕೊಂಡಿದ್ದಾರೆ, ದುಡ್ಡೇನೋ ಕೊಟ್ಟಿದ್ದೀರಾ ಸರ್? ಏನಿಲ್ಲ, ಹೆಸರಿಗೆ ಅಷ್ಟೇ ಅದೆಲ್ಲ. ಅದರಿಂದ ಅವ್ರಿಗೊಂದೇನೋ ಒಬ್ಬ ಸ್ಥಾನ ಕೊಟ್ಬಿಟ್ಟು ಅವ್ರ ಪ್ರತಿಷ್ಠಾನದಲ್ಲಿ ಅವ್ರಿಗೆ, ಅದಕ್ಕಾಗಿ ಅವ್ರನ್ನ ಕರ್ಸೋರು. ಇದೇ ನನ್ಗೆ ಗೊತ್ತಿಲ್ಲ, ಅದಕ್ಕೆ ಬಂದವರೆ ಇವರು, ಇಲ್ದಿರ್ ಬರ್ತಾ ಇರಲಿಲ್ಲ ಅವರು ಕೂಡ ಕರೆದಿದ್ದಾರೆ. ಅದಕ್ಕೇನೆ ಅವ್ರ ಪ್ರತಿಷ್ಠಾನದಲ್ಲಿ ಉಪಾಧ್ಯಕ್ಷರಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ರೇಣುಕಾರಾಧ್ರಿ ಬರಬೇಕಾಗಿತ್ತು, ಬಂದಿಲ್ಲ, ಅವ್ರ ಮಗ ಜಗದೀಶ್ ಬಂದಿದ್ದಾನೆ. ಒಟ್ಟಿನಲ್ಲಿ ಇವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಇನ್ನು ಶಿಕ್ಷಕರು ಬರಬೇಕಾಯ್ತು, ತುಂಬ ಕಡಿಮೆ ಇದ್ದಾರೆ. ನನಗೆ ಎರಡು ಶಾಲೆಯ ಶಿಕ್ಷಕರು ಇಷ್ಟೇ ಜನ ಅಂತ ಅನ್ನಿಸ್ತಾ ಇದೆ ನನಗೆ. ಬಹಳ ಜನ ಮಕ್ ಶಿಕ್ಷಕರು ಬಂದೇ ಇಲ್ಲ, ಅರ್ಧ ಅರ್ಧಕ್ಕರ್ಧ ಜನ ಶಿಕ್ಷಕರು ಬಂದಿಲ್ಲ. ಮುಖ್ಯ ಶಿಕ್ಷಕರು ಅದೇನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ನನಗೆ, ನೋಡ್ಕೋಬೇಕು ನೀವು. ಅದು ಅಟ್ಲೀಸ್ಟ್ ಇಂಥ ಕಾರ್ಯಕ್ರಮಗಳು ಬಂದಾಗಲೂ ಕೂಡ ಅವರೆಲ್ಲರೂ ಹಾಜರಾಗಿರಬೇಕು. ನೀವೆಲ್ಲ ಇಂಥ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಬೇಕು, ಇದನ್ನು ಯಶಸ್ವಿಗೊಳಿಸ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭ ಎರಡು ಮಾತು. ನಮಸ್ತೆ.